ಚಿಂತಾಮಣಿ ತಾಲೂಕಿನ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ನೂತನ ಪದಾಧಿಕಾರಿಗಳ ಆಯ್ಕೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ಚಿಂತಾಮಣಿ ತಾಲೂಕಾ ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ನಗರದ ಪತ್ರಕರ್ತ ಭವನದಲ್ಲಿ ನಡೆದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ಕಾರ್ಯಕರ್ತರ ಸಭೆಯಲ್ಲಿ ತಾಲೂಕು ಘಟಕದ ಪದಾಧಿಕಾರಿಗಳ ಹುದ್ದೆಗಳಿಗೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಅಧ್ಯಕ್ಷರಾಗಿ ಶ್ರೀನಿವಾಸ್, ಉಪಾಧ್ಯಕ್ಷರಾಗಿ ರಾಮರೆಡ್ಡಿ ಹಾಗೂ ಇತರೆ ಸ್ಥಾನಗಳಿಗೆ ಕೇಶವಮೂರ್ತಿ, ಮುಮ್ತಾಜ್, ಆಂಜನೇಯ ರೆಡ್ಡಿ, ಸುಬ್ರಹ್ಮಣಿ, ಅಶ್ವಥ್, ಆನಂದ್, ವೆಂಕಟರಾಮಿರೆಡ್ಡಿ, ಸುಬ್ಬಾರೆಡ್ಡಿ, ಮುರಳಿ, ಮಂಜುಳಾ ಸೇರಿದಂತೆ ಮತ್ತಿತರರು ಆಯ್ಕೆಯಾಗಿದ್ದು, ಈ ವೇಳೆ ರಾಜ್ಯ ಘಟಕದ ಅಧ್ಯಕ್ಷ ನಾರಾಯಣ ಸ್ವಾಮಿ ಸೇರಿ ಜಿಲ್ಲಾ ರಾಜ್ಯ ಘಟಕದ ಪದಾಧಿಕಾರಿಗಳು ಹಾಜರಿದ್ದರು. ರವಿಕುಮಾರ್, NKS TV4 news, Chintamani.
ಇದರಿಂದ ನಮ್ಗೆ ಸುಲಭವಾಗಿ ನೀರು ತರ್ಬೋದು. ಯಾಕಂತಂದ್ರೆ
ಇಲ್ಲಿ ಹತ್ತತ್ರ ಬಾಗೇಪಲ್ಲಿವರೆಗೂ ಬಂದಿದೆ.
ಹೌದು ಸರ್, ಬಾಗೇಪಲ್ಲಿ ಚಿಂತಾಮಣಿ ಸುತ್ತಕೊಂಡೇ ಹೋಗಿದೆ ಸರ್. ಹತ್ರ ನಮ್ಗೆ ಬಹಳ ಕೈಗೆಟುಕುವಷ್ಟಂತ ಹತ್ರ.
ಇಲ್ಲ, ಕುತ್ಕೊಂಡ್ವರೆಗೂ ಹೋಗಿದೆ.
ಹೌದು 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 ಹೌದು. ಇವಾಗ ನಗರಗೆರೆ ಅಲ್ಲ, ನಗರಗೆರೆ ಲೇಪಾಕ್ಷಿ ಕೆರೆಗಳೆಲ್ಲ ತುಂಬಿಸ್ತಾ ಇದ್ದಾರೆ. ನಗರಗೆರೆ ಅಲ್ಲಿಂದ 2 ಕಿಲೋಮೀಟರ್ 3 ಕಿಲೋಮೀಟರ್
ಬಾರ್ಡ್ರಲ್ಲಿ ಇದ್ದೀವಿ,
ಹೌದು.
ಬಾರ್ಡ್ರಲ್ಲಿ ಹೋಗ್ತಾ ಇದೆ.
ಬಾರ್ಡರ್. ಹಿಂಗೆ ಚಿಂತಾಮಣಿನೂ ಇವತ್ತು ಗಡಿ ಭಾಗದಲ್ಲಿರುವಂಥದ್ದೇ, ಬಾಗೇಪಲ್ಲಿ ಗಡಿ ಭಾಗದಲ್ಲಿರುವಂಥದ್ದೇ, ಆ ಕಡೆ ಶ್ರೀನಿವಾಸಪುರನೂ ಗಡಿ ಭಾಗದಲ್ಲಿರುವಂಥದ್ದೇ. ನಮ್ಮ 3 ತಾಲೂಕುಗಳು ಅಕ್ಕಪಕ್ಕದಲ್ಲೇ ಹೋಗಿದೆ. ಆ ನೀರು ನಮಗೆ ಆರಾಮಾಗಿ ಸಿಗುತ್ತೆ. ಇವತ್ತು ಬೆಂಗಳೂರಲ್ಲಿ ಇವತ್ತು ನೀರಿಗಾಗಿ ಎಂತ ಅವ್ಯವಸ್ಥೆ ಬೀಳ್ತಾ ಇದ್ದಾರೆ. ನೀವು ಕಾವೇರಿ ನೀರು ತಮಿಳುನಾಡಿಗೆ ಬಿಟ್ಟು ನೀವು ಕಣ್ಣು ಮುಚ್ಕೊಂಡು ಕೂತಿದ್ದೀರಿ. ನಿಮ್ಮ ಕೈಯಲ್ಲಿ ಆಗಲಿಲ್ಲ, ಆಡಳಿತ ನಡೆಸೋದೇ ನಿಮ್ಮ ಕೈಯಲ್ಲಿ ಆಗಲಿಲ್ಲ. ಈ ಗ್ಯಾರಂಟಿ ಸ್ಕೀಮ್ ಒಂದು ಮಾತ್ರ ಹೇಳ್ತಾ ಇದ್ದೀರಿ ಅಷ್ಟೇ.